Hello viewers, hope you all are enjoying the series and important videos of our YouTube channel. So from today onwards we are uploading a series of stories about the special day of mothers. Hope you people are enjoy and welcome this series. Thank you. Regards, our YouTube channel technical team.
ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ antaradrishti jnanaprasaravahiniಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನೂ ಸ್ವಾಗತಿಸಿ. ಬಂಧುಗಳೇ, ಇವತ್ತಿಂದ ಸುಮಾರು ಒಂದು ತಿಂಗಳು ನಮ್ಮ ಶಕ್ತಿಯಾನುಸಾರವಾಗಿ ಯೋಚನೆ ಮಾಡಿ ಈ ಅಮ್ಮಂದಿರ ದಿನಾಚರಣೆ ಏನಿದೆ, ಮದರ್ಸ್ ಡೇ ಏನಿದೆ, ಇದರ ಅಂಗವಾಗಿ ಒಂದಷ್ಟು ಕಾರ್ಯಕ್ರಮ ಮಾಡೋಣ ಅಂತ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನಾವು ಮೊದಲನೇ ಸಂಚಿಕೆಯಲ್ಲಿ ನನ್ನ ಜೊತೆ ಒಂದು ಕತೆ ಸರಣಿಯ 14ನೇ ಕಂತಿಗೆ ತಮ್ಮೆಲ್ಲರನ್ನು ಬಹಳ ಪ್ರೀತಿಯಿಂದ ಸ್ವಾಗತಿಸಿ, ಇವತ್ತು ಆ ತಾಯಂದಿರ ದಿನಾಚರಣೆಯ ಪ್ರಯುಕ್ತವಾಗಿ ತಾಯಿ ಮಹಿಮೆಯನ್ನು ಕುರಿತು ನನಗೆ ಒಬ್ಬರು ಸ್ವತಃ ಅನುಭವಿಸಿದವರೇ ಹೇಳಿದಂತಹ ಒಂದು ಕಥೆ ಇದು. ಅವ್ರು ನೋಡಿದಂತೆ ಆ ವ್ಯಕ್ತಿನ, ಆ ಪರಿಚಯ ಇರ್ತಕ್ಕಂಥವ್ರು, ಬಹಳ ಹತ್ರದಲ್ಲಿರೋ ಅವರೇ ಅವ್ರ ಜೀವನದಲ್ಲಿ ಹಿಂಗೆ ಘಟನೆ ಆಯಿತು ಅಂತ ಅವ್ರು ನನ್ನ ಹತ್ರ ಹೇಳ್ಕೊಂಡ್ರು. ಅದನ್ನು ಕಥೆ ರೂಪದಲ್ಲಿ ಹೇಳಿದ್ರೆ ನಿಮಗೆ ಭಾಳ ಸರಿ, ಈ ದಿನಕ್ಕೆ ಸರಿ ಹೋಗ್ಬೋದು ಅಂತ ಭಾವಿಸಿ, ಒಬ್ಬರು ನಾರಾಯಣ ರಾಯರು ಅಂತ. ಆ ನಾರಾಯಣ ರಾಯರು ಒಂದು ಒಳ್ಳೆಯ ಹುದ್ದೆಯಲ್ಲಿದ್ದವರು, ಬಹಳ ಉನ್ನತವಾದಂತಹ ಶ್ರೇಣಿಗೆ ಏರಿ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿ ಒಂದು ಸುಖಮಯವಾದಂತಹ ಸಂಸಾರವನ್ನು ನಡೆಸ್ತಾ ಇದ್ದಂಥವರು. ಅವರಿಗೆ ಅವರ ರಿಟೈರ್ಮೆಂಟ್ ಡೇಟ್ ಹತ್ರ ಬರ್ತಾ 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 ಭಾಳ ಟೆನ್ಷನ್ ಶುರುವಾಯಿತು. ಆವತ್ತು ಶನಿವಾರ ಕರೆಕ್ಟಾಗಿ ಆವತ್ತೇ ಅವ್ರದ್ದು ರಿಟೈರ್ಮೆಂಟ್ ಡೇಟ್. ಅದನ್ನು ಅವರು ಭಾಳ ಒಂದು ಕಡೆ ರಿಟೈರ್ಮೆಂಟ್ ಕೆಲಸದಿಂದ ನಿವೃತ್ತಿ ಪಡಿತೀವಿ ಅನ್ನೋದು ಒಂದು ಸಂತೋಷ ಆದರೆ, ಇನ್ನು ಮುಂದೆ ಆ ಕೆಲಸ ಇರೋದಿಲ್ಲ ಅಂತ ಒಂದು ಕೆಲವ್ರಿಗೊಂದು ವ್ಯಥೆ ಇರುತ್ತೆ. ಆ್ಯಕ್ಚುಲಿ ಇಲ್ಲಿ ಯಾಕೆ ಹಿಂಗಾಯಿತು ಅಂದರೆ, ಈತ ಭಾಳ ಕಷ್ಟಪಟ್ಟು ಕೆಲಸ ಮಾಡಿದ್ದವರು, ತುಂಬ ಒಳ್ಳೆ ಸಾಧನೆ ಮಾಡಿದ್ದವರು, ಆಮೇಲೆ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದವರು ಇವರು. ಅಂತಹ ಆತ್ಮೀಯ ಜೊತೆಯಲ್ಲಿದ್ದಂಥ ಕೊಲೀಗ್ಸ್ನೆಲ್ಲ ಬಿಟ್ಟೋಗ್ತೀನಲ್ಲ ಅನ್ನೋ ನೋವಲ್ಲಿ ಭಾರವಾದ ಹೆಜ್ಜೆಗಳನ್ನು ಹಾಕ್ಕೊಂಡು ಸನ್ಮಾನ ಗಿನ್ಮಾನನೆಲ್ಲ ಸ್ವೀಕರಿಸಿ ಮನೆಗೆ ಬಂದರು.
ಅವರ ರಿಟೈರ್ಮೆಂಟ್ ಆದಮೇಲೆ ಅವರು ಮೊದಲು ಮಾಡಬೇಕಾದಂತಹ ಕೆಲಸ ಏನು ಅಂದರೆ, ಅವರ ತಾಯಿ ಇದ್ದರು, ಅವ್ರನ್ನ ಹೆಂಗಾರು ಮಾಡಿ ಮನೆಯಿಂದ ಆಚೆ ಹಾಕೋದು ಅಂತ ಅವರ ಕುಟುಂಬದ ಒತ್ತಾಯ ಇತ್ತು. ಆ ನಾರಾಯಣರಾಯರಿಗೊಬ್ಬ ಮಗ ಇದ್ದ. ಅವನು ಹೇಳ್ಕೊಳ್ಳಿಕ್ಕೆ ಡಬಲ್ ಡಿಗ್ರಿ, ತುಂಬ ಚೆನ್ನಾಗಿ ಓದಿದ್ದ. ಅವನು ಹೇಳ್ತಾ ಇದ್ದಂತೆ, ನೋಡಿ, ನಾನು ತುಂಬ ಡಿಗ್ನಿಫೈಡ್ ಲೈಫನ್ನು ನಾನು ಲೀಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ನನ್ನ ಫ್ರೆಂಡ್ಸ್ ಯಾರಾದರೂ ಬಂದಾಗಿ ಅಜ್ಜಿನ ದಯವಿಟ್ಟು ರೂಮಿಂದ ಕರ್ಕೊಂಬರಬೇಡಿ, ಆಕೆಯ ವಾಸನೆ, ಅವಳ ಮುಖ ನೋಡದೆ ನನ್ನ ಫ್ರೆಂಡ್ಸ್ ಬೇಜಾರು ಮಾಡ್ಕೋತಾರೆ, ಹಾಗಾಗಿ ಅವಳೊಂದು ರೂಮಲ್ಲಿರಲಿ ಅಂತ. ಕೆಲವೊಮ್ಮೆ ಅವರ ಮಗಳು ಕೂಡ, ಆ ನಾರಾಯಣರಾಯರ ಮಗಳು ಕೂಡ ಅಜ್ಜಿಯ ಹತ್ರ ಹೋಗಕ್ಕೆ ಮೂಗು ಮುಚ್ಕೊಂಡು ಹೋಗ್ತಾ ಇದ್ಲಂತೆ. ಇನ್ನು ಅವರಮ್ಮ ಕೇಳಬೇಕಾ? ಅದು ಹೇಳ್ತಾರಲ್ಲ, ಮೇಟಿಗಿನ್ ರಾಟೆ ನಾಟೆ ತಿರುಗೋದಲ್ಲೇ ದೇಶ ದಾಟವೇ ಕೆಲವು ಸರ್ವಜ್ಞಾನ. ಅವರಮ್ಮ ಮೊದಲೇ ಕಿರಿಕಿರಿ, ಆಕೆ ಇದೆಲ್ಲ ಪೂರ್ತಿ ಪಾಠ. ಹೆಂಗಾರು ಮಾಡಿ ಆಚೆ ಹಾಕಬೇಕು ಅಂತ ತೀರ್ಮಾನ ಮಾಡಿ ನೆಕ್ಸ್ಟ್ ಡೇನೆ ಹಾಕ್ಲೇಬೇಕು ಅಂತ ಒತ್ತಾಯ ಮಾಡಿಬಿಟ್ರಂತೆ ಇಲ್ಲಿಗೆ ವೃದ್ಧಾಶ್ರಮಕ್ಕೆ. ಇವರು ನಾರಾಯಣರಾಯರು ಏನು ಮಾಡಿದ್ರು ಅಂತ ಮಜಾ. ಸರಿ ಆಯಿತು ಅಂತ ಹೇಳಿದ್ರು, ಹಾಕ್ತೀನಿ ಅಂತ ಹೇಳಿದ್ರು. ಹಾಕ್ತೀನಿ ಅಂತ ಹೇಳಿ ಬೆಳಗ್ಗೆ ಸುಮಾರು ಒಂದು 8, 8:30 ಗಂಟೆಗೆ ಒಂದು ಕಾರ್ ತರಿಸಿದ್ರು. ಯಾರದ ಕಾರು? ಅವರ ಸ್ನೇಹಿತರದು. ಪಾಪ, ನಿಮ್ಮ ಕಾರಲ್ಲಿ ಬೇಡಪ್ಪ, ನಮ್ಮ ತಾಯಿಯ ಗಲೀಜು ನಿಮ್ಮ ಕಾರಿಗೆ ಹಾಕಬಾರ್ದು, ಬೇಡ ಅಂದ್ಬಿಟ್ಟು ತನ್ನ ಸ್ನೇಹಿತರಿಗೆ ಹೇಳಿ ಒಳ್ಳೆ ಕಾರ್ ತರಿಸಿದ್ರು. ಕಾರ್ ತರಿಸಿ ತಾಯಿಗೆ ವಿಷಯ ಹೇಳಿ, ಆ ವೃದ್ಧಾಶ್ರಮಕ್ಕೆ ಸೇರುವಂತೆ ಹೇಳಿ ಎಲ್ಲ ಮಾಡಿ ವ್ಯವಸ್ಥೆ ಮಾಡಿ ಆಕೆಯನ್ನು ಕರ್ಕೊಂಡು ಹಿಂದಿನ ಸೀಟಲ್ಲಿ ಕೂರಿಸಿ ಇವರು ಮುಂದೆ ಕೂತ್ಕೊಂಡ್ರು. ಪಕ್ಕದಲ್ಲಿ ಮಗ, ಮಗಳು, ಹೆಂಡತಿ ಎಲ್ಲರನ್ನು ಕಾರಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇತ್ತು ಕಾರು. ಕಾರು ಎಲ್ಲೋಗ್ತಾ ಇತ್ತು ಅಂತ ಭಾಳ ಕುತೂಹಲ ಎಲ್ರಿಗೂ. ಯಾಕೆಂದರೆ ಆ ಕಾರು ಹೋಗ್ತಾ ಇರೋ ಕಡೆ ವೃದ್ಧಾಶ್ರಮ ಇಲ್ಲ ಅಂತ ಎಲ್ರಿಗೂ ಗೊತ್ತಿತ್ತು. ಎಲ್ಲಿ ಹೋಗ್ತಾ ಇದೆ ಅಂತ ಭಾಳ ಕುತೂಹಲದಿಂದ ಎಲ್ಲರೂ ಕಾಯ್ತಾ ಇದ್ರು. ಕಾರು ಹೋಯ್ತು ಹೋಯ್ತು ಹೋಯ್ತು, ಒಂದು ಮನೆ ಮುಂದೆ ಹೋಯ್ತಂತೆ. ಅದೆಂಥ ಮನೆ ಅಂತ ಅದು ಅವ್ರು ಹೇಳಿದ್ರು. ಕೆಲವರು ಎಕ್ಸ್ಪ್ಲೇನ್ ಮಾಡ್ತಾರೆ ನೋಡಿ, ಅದು ಹೆಂಗಿರ್ತಂದರೆ ಕಣ್ಣು ಮುಂದೆ ಚಿತ್ರ ಕಟ್ದಂಗಿರ್ತದು. ಅವ್ರು ಹೇಳಿದ್ರು, ನೋಡಪ್ಪ ಒಂಟಿ ಮನೆ ಕಣೆ ಅದು, ಆ 1 BHK, ಒಂದು ಹಾಲು, ಒಂದು ಅಡುಗೆ ಮನೆ, ಒಂದು ರೂಮು, ಅದು ಸಾಮಾನ್ಯಂಥ ಮನೆ, ತುಂಬ ಚೆನ್ನಾಗಿತ್ತು ಮನೆ ಮಾತ್ರ. ಒಳ್ಳೆ ಮೋಲ್ಡ್ ಮನೆಯೇ, ತೀರಾ ಕಳಪೆ ಮನೆ ಏನಲ್ಲ ಅದು. ಒಳ್ಳೆ ಗಾಳಿ ಬೆಳಕು, ವೆಂಟಿಲೇಷನ್ ಭಾಳ ಚೆನ್ನಾಗಿತ್ತಂತೆ ಮನೆ ಅದು. ಅಂಥ ಒಂದು ಮನೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಆ ಮನೆ ಮುಂದೆ ಹೋಗಿ ಕಾರ್ ನಿಂತ್ಕೊಂತು. ಎಲ್ಲರೂ ಕೇಳಿದ್ರಂತೆ, ಅಪ್ಪ ಇಲ್ಲಿ ಯಾಕೆ ಬಂದೆ ಅಂದರು. ಆಗ ಅವ್ರು ಹೇಳಿದ್ರಂತೆ ನಾರಾಯಣರಾಯರು, ನೋಡಿ ಇನ್ನು ಮುಂದೆ ನಾನು ನನ್ನ ತಾಯಿ ಇಬ್ಬರು ಈ ಮನೇಲಿರ್ತೀವಿ, ನೀವೆಲ್ಲರೂ ಆ ಮನೆಯಲ್ಲಿ ಇರಿ, ನಾನು ವಾರಕ್ಕೊಂದ್ಸರಿ ಬಂದು ನಿಮ್ಮ ಯೋಗಕ್ಷೇಮ ನೋಡಿಕೊಂಡು ಸಂಸಾರದ ಜವಾಬ್ದಾರಿನೂ ಕೂಡ ವಹಿಸ್ಕೊಂಡು ಇರ್ತೀನಿ ಎಂದರು. ಎಲ್ಲರಿಗೂ ಕಪ್ಪಾಳ ಕೊಡ್ದಂಗಾಯಿತು. ಯಾಕೆ ಈ ನಿರ್ಧಾರ ತಗೊಂಡ್ರಿ ಅಂತ ಕೇಳಿದ್ರು. ಅವ್ರು ಹೇಳಿದ್ರು, ನೋಡಿ ನಮ್ಮ ತಾಯಿ ಇದ್ದಾಳಲ್ಲ, ನಮ್ಮ ತಾಯಿಯ ತ್ಯಾಗವನ್ನು ನಾನು ಪದಗಳಲ್ಲಿ ಹೇಳೋಕ್ಕೆ ನನ್ನಿಂದ ಆಗಲ್ಲ. ಯಾಕೆಂದರೆ ಪಾಪ ಅವಳಿಗೆ ವಾಸನೆ, ಅವಳಿಗೀಗ ಮಲಮೂತ್ರ ಕಂಟ್ರೋಲ್ ಮಾಡೋ ಶಕ್ತಿ ಇಲ್ಲ. ಪಾಪ ನೀವು ಯಾಕೆ ಅವಳಿಗೆ ಕ್ಲೀನ್ ಮಾಡಬೇಕು, ಬೇಡ, ಆ ಕೆಲಸ ನಾನು ಮಾಡ್ಕೋತೀನಿ, ದಯವಿಟ್ಟು ನೀವೆಲ್ಲ ಆ ಮನೆಗೆ ಹೊರಡಿ, ನಾನು ಇಲ್ಲೇ ಇರ್ತೀನಿ ಅಂದರು. ಆಗ ಹೆಂಡತಿಗೆ ಬಹಳ ನೋವಾಯಿತು. ಹೋಗಿ ಕಾಲು ಬಿದ್ದು ಕ್ಷಮೆ ಕೇಳಿದ್ಲು. ಮಗ ಹೇಳ್ದಪ್ಪ, ನೀನು ಹೆಂಗೆ ನಿಮ್ಮ ತಾಯಿಗೆ ಇದು ಮಾಡ್ತೀಯೋ, ನಾವು ಆಕೆ ನಾವು ನಮ್ಮ ಅಜ್ಜಿನ ನಾವು ನೋಡ್ಕೋತೀವಿ, ಬೇಡ, ದಯವಿಟ್ಟು ಮನೆಗೆ ಬರಬೇಕು ಅಂತ ಕೇಳಿದಾಗ ಅಪ್ಪ ಹೇಳ್ತಂತೆ, ಮಗನೇ ಏನಂದೆ ನೀನು, ನಮ್ಮಮ್ಮ ಅಸಹ್ಯ ಅಲ್ವಾ, ನಮ್ಮಮ್ಮನ ಹೇಸಿಗೆ ನಿನಗೆ ಅಸಹ್ಯ ಅಲ್ವಾ? ನಿಜ ಕಣೋ ಕಂದ, ಯಾಕೆ ಮಾತು ಹೇಳ್ತೀನಿ ಗೊತ್ತಾ ನಿನಗೆ? ನೋಡು, ನನಗೆ ಸುಮಾರು 2 ವರ್ಷ ವಯಸ್ಸಾಗಿರಬೇಕು. ಆಗ ನನ್ನ ತಂದೆ ತೀರ್ಕೊಂಬಿಟ್ರಂತೆ ಕಣೋ. ನನ್ನ ತಂದೆ ತೀರ್ಕೊಂಬಿಟ್ಟಾಗ ತಾಯಿ ಒಬ್ಬಳೇ ಹಳ್ಳಿಯಲ್ಲಿ ನನ್ನನ್ನು ಜೋಪಾನ ಮಾಡಿ ಬೆಳೆಸಿದ್ಲು. ಆಗ ನಾನು ಎಷ್ಟು ಸರಿ ಹೇಸಿಗೆ ಮಾಡ್ಕೊಂಡಿದ್ನೋ, ಎಷ್ಟು ಸರಿ ಏನು ಮಾಡ್ಕೊಂಡಿದ್ನೋ ನನಗೆ ಗೊತ್ತಿಲ್ಲ ಕಣೋ. ಒಮ್ಮೆ ಅಂತೂ ಆಕೆ ಹೇಳ್ತಾ ಇದ್ಲು, ಒಮ್ಮೆ ಅಂತೂ ನನಗೆ ಹುಷಾರಿಲ್ಲದಾಗ ಸುಮಾರು 6 ಮೈಲಿ ನಡ್ಕೊಂಡು ಹೋಗ್ಬೇಕಾಯ್ತಂತೆ. 6 ಮೈಲಿ ಆಕೆ ಎಲ್ಲರನ್ನೂ ಭಿಕ್ಷೆ ಬೇಡಿ ಯಾರೂ ಸಹಾಯ ಮಾಡೋಕ್ಕೆ ಬರದೇ ಇದ್ದಾಗ ನನ್ನನ್ನು 12 ಮೈಲಿ ಹೊತ್ಕೊಂಡು ನಡ್ಕೊಂಡು ಹೋಗಿ, ಕಾಲಿಗೆ ಚಪ್ಪಲಿ ಇಲ್ಲ, ಕಲ್ಪನೆ ಮಾಡ್ಬೇಕು ನೀನು, ಕಾಲಿಗೆ ಚಪ್ಪಲಿ ಇಲ್ಲ, ಸುಡು ಬಿಸಿಲಲ್ಲಿ ಹೊಟ್ಟೆಗೆ ಆಹಾರ ಇಲ್ಲ, ಇನ್ಯಾರನ್ನೋ ಕೇಳಿ ಕಾಡಿ ಬೇಡಿ ಎಲ್ಲ ಮಾಡಿ ಆಕೆ ನನಗೆ ಏನು ಮಾಡಿದಾಳೆ ಗೊತ್ತಾ? ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಇವತ್ತು ನಾನೇನಾದರೂ ಈ ನಾರಾಯಣರಾಯ ಆಗಿದ್ದೀನಿ ಅಂದರೆ ಅವತ್ತವಳು ಮಾಡಿದ ತ್ಯಾಗ ಭಾಳ ದೊಡ್ಡದು ಕಣೋ. ಹೇಳು, ಇಂಥ ತಾಯಿ ಆವತ್ತು ನಾನು ಹೇಸಿಗೆ ಮಾಡಿಕೊಂಡೆ ಅಂತ ಅವಳನ್ನು ನನ್ನ ಬಿಸಾಕಿದರೆ ನೀವೆಲ್ಲ ಇವತ್ತು ಈ ಸುಖದ ಸುಪತ್ತಿಗೆಯಲ್ಲಿ ಬೆಳೀತಾ ಇರಲಿಲ್ಲ ಅನ್ನೋ ಮಾತನ್ನು ಹೇಳೋಕ್ಕೆ ನನಗೆ ನಾಚಿಕೆ ಆಗತ್ತೆ ಅಂತ ಹೇಳಿ, ಮಾ ಇವ್ರ ಸಹವಾಸ ಬೇಡ, ನೀನು ಸಾಯೋವರೆಗೂ ನಾನು ಖಂಡಿತ ನಿನ್ನ ಸೇವೆ ಮಾಡೇ ಮಾಡ್ತೀನಿ, ಇವರೆಲ್ಲ ಬೇಕಾದರೆ ಹೊರಗಡೆ ಇರಲಿ, ನಾವಿಬ್ಬರು ಇಲ್ಲೇ ಇರೋಣ, ಇವ್ರನ್ನ ಕಳಿಸು ಅಂತ ಹೇಳಿದಂತೆ. ಅವರ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿತಾ ಇರೋದನ್ನು ನೋಡಿದಂತಹ ಹೆಂಡತಿ ಮಕ್ಕಳು ಹೋಗಿ ಕಾಲಿಗೆ ಬಿದ್ದಾಗ ಅವ್ರು ಹೇಳ್ತಾರಂತೆ, ನೀವು ನನ್ನ ಕಾಲಿಗೆ ಬೀಳಬೇಡಿ, ಆಕೆ ನಿಮ್ಮನ್ನು ಒಪ್ಕೊಂಡ್ರೆ ಆಗ್ಬೋದು ಅಂದರು. ಆಗ ಅವರೆಲ್ಲರೂ ಹೋಗಿ ಅವಳ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸಿ ಮತ್ತೆ ಎಲ್ಲರೂ ಬಂದು ಒಂದಾಗಿ ಆಕೆ ಸಾಯೋವರೆಗೂ ಆಕೆಯ ಸೇವೆಯನ್ನು ಮಾಡಿದ್ರು ಅಂತ ಕತೆ ಹೇಳಿದ್ರು. ಇದು ನೆನೆಸ್ಕೊಂಡಾಗ ನಾನು ಹೇಳ್ತಾ ಇರ್ತೀನಿ, ತಂದೆ ತಾಯಿಗಳು ಇರೋರಿಗೆ ಅವರ ಬೆಲೆ ಗೊತ್ತಿರೋದಿಲ್ಲ. ನಾವು ಎಷ್ಟೋ ಸರಿ ಮಾತಾಡ್ತೀವಿ, ಅಮ್ಮ ನಿನಗೆ ಏನು ಗೊತ್ತು ಅಂತೀವಿ. ಹಂಗಲ್ಲ ಅದು, ನಮ್ಮಪ್ಪನ ತಲೆ ಇಲ್ಲ ಅಂತ ನಾವು ಸುಳ್ಳದು. ಅವ್ರಿಗೆ ತಲೆ ಇಲ್ಲದೆ ಹೋಗಿದ್ರೆ ನಾವು ಇಷ್ಟು ದೊಡ್ಡದು ಆಗ್ತಿದ್ವಾ ಅನ್ನೋ ಜ್ಞಾನ ನಮಗೆ ಕಿಂಚಿತ್ತಾದರೂ ಇದ್ದರೆ ಭಾಳ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಾಮೀಜಿ ಬರೀತಾರೆ, ಹೇಳ್ತಾರೆ ಅವರು, ತಾಯೇ ನೀನಿರುತ್ತಿರಲು ತಬ್ಬಲಿಯೇ ನಾನು. ಇನ್ನೊಂದು ಕಡೆ ಈ ಮಕ್ಕಳು ಹೇಳ್ತಾರೆ, ತಾಯಿ ಇಲ್ಲದ ತಬ್ಬಲಿಯಮ್ಮ, ಹಾಲು ಇಲ್ಲದೆ ಬೆಳೆದೇವಮ್ಮ ಅಂತ ಜನಪದ ಸಾಹಿತ್ಯ ಹೇಳಿದಾಗ ಕರುಳು ಚುರುನಲ್ವ ಅದು. ಆದ್ದರಿಂದ ಹೆಣ್ಣು ಸಣ್ಣಕ್ಕೆ ಇರುವಾಗ ತಂದೆ ತಾಯಿಯ ಮಡಿಲಿನಾಗ ಅದು ಯೌವನ ಎಂಬುವ ಕಾಲ ನಿನ್ನ ಗಂಡನ ಪಾಲಾಗ, ಮುಂದೆ ಮುಪ್ಪಿನ ಬಾಳಿಗೆ ಇಂಥ ಮಕ್ಕಳ ನೆರಳಿಗೆ ಈ ಪರತಂತ್ರ ಜನ್ಮವನ್ನು ಶಿವ ಕೊಟ್ಟನು ಹೆಣ್ಣಿಗೆ ಅಂತ ಸಾಹಿತ್ಯ ಹೇಳುತ್ತೆ. ಪ್ರೀತಿಯ ಬಂಧುಗಳೇ, ನಾವು ಎಷ್ಟೇ ದೊಡ್ಡ ಉನ್ನತ ಸ್ಥಾನಕ್ಕೆ ಬೆಳೆದರೂ ಕೂಡ ಒಂದು ರಿಸರ್ಚ್ ಹೇಳುತ್ತೆ, ನಾವು ಹುಟ್ಟುವಾಗ ನಮ್ಮ ಹುಟ್ಟಿದ ಕೂಡಲೇ ಕೈ ಮುಷ್ಟಿ ಕಟ್ಕೊಂಡಿರ್ತಂತೆ ಮಗು. ಆ ಮುಷ್ಟಿನ ತಾಯಿ ನಿಧಾನವಾಗಿ ಬಿಡಿಸ್ತಾಳಂತೆ. ಅದರಲ್ಲಿ ಒಂಚೂರು ಗಲೀಜಿರುತ್ತಂತೆ, ಗಲೀಜು ಅದು ಮಣ್ಣು. ತಿಳಿದವ್ರು ಹೇಳ್ತಾರೆ, ಇಡೀ ನಮ್ಮ ದೇಹದ ಚರ್ಮವನ್ನೆಲ್ಲ ಕಿತ್ತುಬಿಟ್ಟು ಚಪ್ಪಲಿ ಮಾಡಿ ಆಕೆಯ ಕಾಲ್ಗೆ ಹಾಕಿದ್ರು ಕೂಡ ಕೇವಲ ಅವಳು ನಮ್ಮ ಕೈಯಲ್ಲಿ ಅವತ್ತು ಕೊಳೆ ತೆಗೆದ್ಲಲ್ಲ, ಅದರ ಋಣ ಕೂಡ ನಾವು ತೀರ್ಸೋಕ್ಕಾಗಲ್ಲ. ಇನ್ನು ನಾವು ಬೇರೆ ಮಾಡೋದಂಗಿರಲಿ, ಆದರೂ ಕೂಡ ಈ ತಾಯಿ ಬಗ್ಗೆ ಇಷ್ಟು ಮಾತಾಡಿದ್ರು ಭಾಳ ಕಡಿಮೆನೇ ನನ್ನ ಪ್ರಕಾರ. ಹಂಗಾಗಿ ಅಮ್ಮಂದಿರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ, ಈ ಸಂಚಿಕೆಗಳೆಲ್ಲ ಎಲ್ಲ ನನ್ನ ಪ್ರೀತಿಯ ತಾಯಂದಿರ ಚರಣ ಪದ್ಮಗಳಲ್ಲಿ ಅವರಿಗೆ ಸಮರ್ಪಿಸುತ್ತಾ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಂಚಿಕೆಗಳನ್ನು ವೀಕ್ಷಿಸುತ್ತಿರುವ ಮತ್ತು ಮುಂದೆ ವೀಕ್ಷಿಸುವ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ತಾಯಂದಿರ ದಿನದ ಸಲುವಾಗಿ ಮುಂದೆ ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಕೆಲವು ಸಂಚಿಕೆಗಳನ್ನು ತಾಯಿಯ ಮಹತ್ವವನ್ನು ತಿಳಿಸುವ ಸಲುವಾಗಿ ಪ್ರಸಾರ ಮಾಡಬೇಕು ಅಂದುಕೊಂಡಿದ್ದೇವೆ. ಎಲ್ಲ ಸಂಚಿಕೆಗಳಿಗೂ ನಿಮ್ಮ ಮುಕ್ತ ಕಾಮೆಂಟ್ಗಳ ಮೂಲಕ ಪ್ರತಿಕ್ರಿಯಿಸುವುದನ್ನು ಮರೆಯದಿರಿ. ಇಂತಿ antaradrishti jnanaprasaravahini.